ನಮಸ್ಕಾರ. ಇವತ್ತು ನಾವೊಂದು ಸ್ವಯಂ ಉದ್ಯೋಗ ಯೋಜನೆ ಬಗ್ಗೆ ಮಾತಾಡೋಣ ಅಲ್ವಾ? ಇದು ವಿಶೇಷವಾಗಿ karnatakaದಲ್ಲಿ ಹಿಂದುಳಿದ ವರ್ಗಗಳ ಪ್ರವರ್ಗ 3B ಅಂತಾರಲ್ಲ, ಆ ಗುಂಪಿಗೆ ಸೇರಿದ ನಿರುದ್ಯೋಗಿಗಳಿಗೆ ಸಹಾಯ ಮಾಡೋಕೆ ಅಂತ.
ಹೌದು, ಕರೆಕ್ಟ್. ನಮ್ಮತ್ರ ಇರೋ ಮಾಹಿತಿ ಪ್ರಕಾರ ಇದು ಸ್ವಯಂ ಉದ್ಯೋಗ ಅನ್ನೋ ಒಂದು ಮೂಲದಿಂದ ತಗೊಂಡಿರೋದು.
ಹೌದು. ಸೊ ಇದರ ಉದ್ದೇಶ ಏನು, ಯಾರಿಗೆಲ್ಲ ಇದು ಅಪ್ಲೈ ಆಗತ್ತೆ, ಮತ್ತೆ ದುಡ್ಡಿನ ಸಹಾಯ ಹೇಗೆ ಸಿಗುತ್ತೆ, ಅರ್ಜಿ ಹಾಕೋ ಪ್ರೊಸೀಜರ್ ಏನು, ಇದೆಲ್ಲ ನೋಡೋಣ.
ಖಂಡಿತ. ಅಂದ್ರೆ ಕೃಷಿ ಇರ್ಬೋದು ಅಥವಾ ವ್ಯಾಪಾರ, ಸಂಘ ಕೈಗಾರಿಕೆ, ಟ್ರಾನ್ಸ್ಪೋರ್ಟ್, ಆಮೇಲೆ ಈ ಸೇವಾ ವಲಯದಲ್ಲೂ ಸ್ವಂತ ಉದ್ಯೋಗ ಶುರು ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ.
ಹೌದು. ಹಾಗಾದ್ರೆ ಮೊದಲು ಉದ್ದೇಶ ಏನು ಅಂತ ನೋಡೋಣ, ಮತ್ತೆ ಯಾರ್ಯಾರು ಅರ್ಹರು ಅಂತ. ಮೂಲಗಳ ಪ್ರಕಾರ ಪ್ರವರ್ಗ 3Bಯ ನಿರುದ್ಯೋಗಿಗಳಿಗೆ ಸ್ವಂತ ಉದ್ಯಮ ಶುರು ಮಾಡೋಕೆ ಫಿನಾನ್ಷಿಯಲ್ ಹೆಲ್ಪ್ ಕೊಡೋದು ಇದರ ಮೇನ್ ಗೋಲ್ ಅಲ್ವಾ?
ನಿಜ, ಅದೇ ಮುಖ್ಯ ಉದ್ದೇಶ. ಇನ್ನು ಅರ್ಹತೆಗಳು ಅಂದ್ರೆ ನೋಡಿ, ಮೊದಲನೇದಾಗಿ ಅರ್ಜಿದಾರರು ಪ್ರವರ್ಗ 3Bಗೆ ಸೇರಿರಬೇಕು.
ಓಕೆ.
ನಿರುದ್ಯೋಗಿ ಅಂತ ಅವರೇ ಸೆಲ್ಫ್ ಡಿಕ್ಲೇರ್ ಮಾಡ್ಕೋಬೇಕು. ಜೊತೆಗೆ ಫ್ಯಾಮಿಲಿ ಇನ್ಕಮ್ ಅಂದ್ರೆ ಹಳ್ಳಿ ಕಡೆ ಆದ್ರೆ ವರ್ಷಕ್ಕೆ 98,000 ರೂಪಾಯಿ ಒಳಗಿರಬೇಕು. ಅದೇ ಸಿಟಿ ಆದ್ರೆ 1,20,000 ರೂಪಾಯಿ ಒಳಗಡೆ, ಅದಕ್ಕಿಂತ ಜಾಸ್ತಿ ಇರಬಾರ್ದು.
ಹೌದು ಹೌದು, ಸರಿ. ಅಷ್ಟೇ ಅಲ್ವಲ್ವಾ, karnatakaದ ಪರ್ಮನೆಂಟ್ ರೆಸಿಡೆಂಟ್ ಆಗಿರಬೇಕು.
ಕರೆಕ್ಟ್, ಖಾಯಂ ನಿವಾಸಿ.
ವಯಸ್ಸು ಕೂಡ 18ರಿಂದ 55 ವರ್ಷದ ಒಳಗಿರಬೇಕು.
ಹೌದು.
ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ, ಇದೇ ತರದ ಬೇರೆ ಗವರ್ಮೆಂಟ್ ಸ್ಕೀಮ್ ಅಥವಾ ನಿಗಮದ ಯೋಜನೆಗಳಿಂದ ಆಲ್ರೆಡಿ ಬೆನಿಫಿಟ್ ತಗೊಂಡಿರಬಾರದು ಅಂತ ಇದೆಯಲ್ಲ?
ಹೌದು, ಆ ನಿಯಮ ಹಾಗೆ ಹೇಳುತ್ತೆ. ಅಂದ್ರೆ ಒಂಥರ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡೋರಿಗೆ ಫೋಕಸ್ ಇರ್ಬೋದು.
ಮೊದಲ ಸಲ ಸಹಾಯ ತಗೊಳ್ಳೋರ್ಗೆ.
ಬಹುಶಃ. ಮತ್ತೆ ಅವ್ರದ್ದೊಂದು ಬ್ಯಾಂಕ್ ಅಕೌಂಟ್ ಇರಬೇಕು, ಆಧಾರ್ ಜೊತೆ ಲಿಂಕ್ ಆಗಿರಬೇಕು.
ಕಡ್ಡಾಯವಾಗಿ.
ಹೌದು. ಆಮೇಲೆ ಮಾಡೋ ಉದ್ಯಮಕ್ಕೆ ಲೈಸೆನ್ಸ್ ಬೇಕಾದ್ರೆ ಅದನ್ನೂ ತಗೋಬೇಕು.
ಸರಿ.
ಇಲ್ಲಿ ಇನ್ನೊಂದು ಮುಖ್ಯವಾದ ಕಂಡೀಷನ್ ಅಂದ್ರೆ ಜುಲೈ 7, 2023ರ ನಂತರ ಹೊಸದಾಗಿ ಯೂನಿಟ್ ಸ್ಟಾರ್ಟ್ ಮಾಡೋರು ಮಾತ್ರ ಇದಕ್ಕೆ ಎಲಿಜಿಬಲ್.
ಓ, ಇದು ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಹಳೆ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡೋಕಲ್ಲ.
ಹೌದು, ಹೊಸದಾಗಿರ್ಬೇಕು. ಮತ್ತೆ ಉದ್ಯಮದ ಬಗ್ಗೆ ಸ್ವಲ್ಪ ಟ್ರೈನಿಂಗ್ ಅಥವಾ ಎಕ್ಸ್ಪೀರಿಯನ್ಸ್ ಆದರೂ ಇರಬೇಕು ಅಂತನೂ ಇದೆ.
ಅದು ಸಹಜ ಬಿಡಿ, ಅನುಭವ ಇಲ್ದೆ ಹೇಗ್ ಮಾಡ್ತಾರೆ?
ನಿಜ. ದುಡ್ಡು ಕೊಡೋದು ಒಂದು ಭಾಗ ಅಷ್ಟೆ, ಅದನ್ನ ಸರಿಯಾಗಿ ಬಳಸ್ಕೊಳ್ಳೋಕೆ ಗೊತ್ತಿರ್ಬೇಕಲ್ಲ.
ಕರೆಕ್ಟ್. ಸರಿ, ಅರ್ಹತೆಗಳಾಯ್ತು. ಈಗ ಫೈನಾನ್ಷಿಯಲ್ ಹೆಲ್ಪ್ ಹೇಗೆ ಸಿಗುತ್ತೆ? ಇಲ್ಲಿ ಲೋನ್ ಮತ್ತೆ ಸಬ್ಸಿಡಿ ಎರಡೂ ಇದೆ ಅಲ್ವಾ?
ಹೌದು. ಈಗ ಬ್ಯಾಂಕ್ ಒಂದು ಲೋನ್ ಸ್ಯಾಂಕ್ಷನ್ ಮಾಡುತ್ತೆ. ಆ ಲೋನ್ ಅಮೌಂಟಲ್ಲಿ 20%ರಷ್ಟು ಅಥವಾ ಮ್ಯಾಕ್ಸಿಮಮ್ ಅಂದ್ರೆ 1 ಲಕ್ಷ ರೂಪಾಯಿ.
ಓಕೆ. ಇಷ್ಟು ಮೊತ್ತವನ್ನ ನಿಗಮ ಸಹಾಯಧನವಾಗಿ ಕೊಡುತ್ತೆ.
ಅಂದ್ರೆ ಪೂರ್ತಿ ದುಡ್ಡು ಫ್ರೀ ಅಲ್ಲ. 80% ಲೋನ್ ತಗೋಬೇಕು, 20% ಸಬ್ಸಿಡಿ ಸಿಗುತ್ತೆ.
ಕರೆಕ್ಟ್.
ಆ 20% ಅಥವಾ 1 ಲಕ್ಷ, ಯಾವುದು ಕಡಿಮೆಯೋ ಅದು.
ಓಕೆ. ಈ ಸಬ್ಸಿಡಿ ಸ್ವಲ್ಪ ಭಾರ ಕಡಿಮೆ ಮಾಡುತ್ತೆ ಅಷ್ಟೇ. ಆದ್ರೆ ಆ 80% ಸಾಲವನ್ನ ಅದು ಬಡ್ಡಿ ಸಮೇತ ವಾಪಸ್ ಕಟ್ಬೇಕಲ್ಲ?
ಖಂಡಿತವಾಗಿ. ಫಲಾನುಭವಿ ಬ್ಯಾಂಕ್ಗೆ ಅದನ್ನ ಕಂತುಗಳಲ್ಲಿ ವಾಪಸ್ ಕಟ್ಟಲೇಬೇಕು. ಸಬ್ಸಿಡಿ ಅನ್ನೋದು ಒಂದು ಸ್ಟಾರ್ಟಿಂಗ್ ಸಪೋರ್ಟ್ ಅಷ್ಟೇ.
ಸರಿ. ಇದರಲ್ಲಿ ರಿಸರ್ವೇಷನ್ ಬಗ್ಗೆನೂ ಹೇಳಿದ್ರಲ್ಲ?
ಹೌದು. ಮಹಿಳೆಯರಿಗೆ ಶೇಕಡ 33ರಷ್ಟು ರಿಸರ್ವ್ ಮಾಡಿದ್ದಾರೆ. ಅಂಗವಿಕಲರಿಗೆ ಶೇಕಡ 5ರಷ್ಟು.
ಓಕೆ.
ಆಮೇಲೆ ಮಂಗಳಮುಖಿಯರಿಗೂ ಶೇಕಡ 1ರಷ್ಟು ಮೀಸಲಾತಿ ಇದೆ.
ಇದು ಒಳ್ಳೆ ವಿಷಯ.
ಹೌದು. ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಈ ಪ್ರವರ್ಗ 3ಬಿಗೆ ಒಟ್ಟಾರೆ 15% ಕೋಟ ಇದೆ ಅಂತನೂ ಮಾಹಿತಿ ಇದೆ.
ಓಕೆ. ಈಗ ಅಪ್ಲೈ ಮಾಡೋದು ಹೇಗೆ? ಆನ್ಲೈನ್ ಪ್ರಾಸೆಸ್ ಇದೆಯಾ?
ಹೌದು, ಪೂರ್ತಿ ಆನ್ಲೈನ್. ಸೇವಾ ಸಿಂಧು ಪೋರ್ಟಲ್ ಇದೆಯಲ್ಲ,
ಗೊತ್ತಿದೆ.
ಅದರಲ್ಲೇ ಅಪ್ಲಿಕೇಶನ್ ಹಾಕಬೇಕು.
ಏನೇನ್ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ?
ಮುಖ್ಯವಾಗಿ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಬೇಕೇ ಬೇಕು.
ಸರಿ.
ವಾಸಸ್ಥಳ ಪ್ರೂಫ್ಗೆ ಆಧಾರ್, ವೋಟರ್ ಐಡಿ ಅಥವಾ ರೇಷನ್ ಕಾರ್ಡ್ ಯಾವುದಾದ್ರೂ ಒಂದು. Passport size photo. ಆಮೇಲೆ ಹೇಳ್ದ್ನಲ್ಲ, ಉದ್ಯಮ ಶುರು ಮಾಡದ 3 ತಿಂಗಳೊಳಗೆ ಆ ಲೈಸೆನ್ಸ್ ಕಾಪಿ ಕೊಡಬೇಕು.
ಓಕೆ. ಅರ್ಜಿ ಹಾಕಿದ್ಮೇಲೆ ಸೆಲೆಕ್ಷನ್ ಪ್ರಾಸೆಸ್ ಹೇಗೆ? ಜಿಲ್ಲಾ ಮಟ್ಟದಲ್ಲಿ ಕಮಿಟಿ ಇರುತ್ತೆ ಅಂದ್ರಿ.
ಹೌದು, ಜಿಲ್ಲಾ ಪಂಚಾಯತ್ ಸಿಇಒ ಅಧ್ಯಕ್ಷರಾಗಿರ್ತಾರೆ.
ಓಕೆ.
ಆ ಕಮಿಟಿಯಲ್ಲಿ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಮತ್ತೆ ಬೇರೆ ಸಂಬಂಧಪಟ್ಟ ಇಲಾಖೆಗಳ ಆಫೀಸರ್ಸ್ ಎಲ್ಲ ಇರ್ತಾರೆ. ಈ ಕಮಿಟಿನೇ ಅರ್ಹ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುತ್ತೆ. ಆಮೇಲೆ ಸೆಲೆಕ್ಟ್ ಆದ ಲಿಸ್ಟನ್ನ ಬ್ಯಾಂಕ್ಗಳಿಗೆ ಕಳಿಸ್ತಾರೆ, ಲೋನ್ ಸ್ಯಾಂಕ್ಷನ್ ಮಾಡಕ್ಕೆ.
ಸರಿ. ಆಯ್ಕೆ ಪ್ರಕ್ರಿಯೆ ಪಾರದರ್ಶಕವಾಗಿರುತ್ತೆ ಅಂತ ಅನ್ಕೋಬಹುದಾ?
ಆ ನಿರೀಕ್ಷೆ ಇಟ್ಕೋಬಹುದು. ನಿಯಮಗಳ ಪ್ರಕಾರ ಹಾಗೆ ನಡಿಬೇಕು.
ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಮಾಡಿದ್ಮೇಲೆ ಸಬ್ಸಿಡಿ ದುಡ್ಡು ಡೈರೆಕ್ಟ್ ಆಗಿ ಫಲಾನುಭವಿಗೆ ಹೋಗುತ್ತಾ?
ಹೋಗುತ್ತೆ. ಆದರೆ ಅದಕ್ಕೂ ಒಂದು ಪ್ರೊಸೀಜರ್ ಇದೆ. ಬ್ಯಾಂಕ್ ಮೊದಲು ಲೋನ್ ಓಕೆ ಮಾಡಿ, ಆಮೇಲೆ ಸಬ್ಸಿಡಿ ರಿಲೀಸ್ ಮಾಡಿ ಅಂತ ನಿಗಮಕ್ಕೆ ಆನ್ಲೈನಲ್ಲೇ ರಿಕ್ವೆಸ್ಟ್ ಕಳಿಸುತ್ತೆ.
ಓ.
ನಿಗಮ ಅದನ್ನ ವೆರಿಫೈ ಮಾಡಿ ಫಲಾನುಭವಿಯ ಆಧಾರ್ ಲಿಂಕ್ ಆಗಿರೋ ಬ್ಯಾಂಕ್ ಅಕೌಂಟ್ಗೆ ಡಿಬಿಟಿ ಮೂಲಕ, ಅಂದ್ರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡುತ್ತೆ.
ಓಕೆ, ಡಿಬಿಟಿ. ಇಲ್ಲಿ ಒಂದು ಸ್ಟ್ರಿಕ್ಟ್ ರೂಲ್ ಇದೆ ಅಂತ ಕೇಳಿದ್ದೆ. ಸಬ್ಸಿಡಿ ದುಡ್ಡು ನಿಗಮದಿಂದ ಬಂದ 30 ದಿನದೊಳಗೆ ಬ್ಯಾಂಕ್ ಅದನ್ನ ಮತ್ತೆ ಲೋನ್ ಅಮೌಂಟನ್ನ ಫಲಾನುಭವಿಗೆ ಕೊಡ್ಲೇಬೇಕು ಅಂತ.
ಹೌದು, ಅದು ನಿಜ. ಹಾಗೇ ಮಾಡಬೇಕು.
ತಡ ಮಾಡಿದ್ರೆ ಏನಾಗತ್ತೆ?
ತಡ ಆದರೆ ಬ್ಯಾಂಕ್ ಆ ಸಬ್ಸಿಡಿ ಅಮೌಂಟ್ಗೆ ಬಡ್ಡಿ ಹಾಕಿ ನಿಗಮಕ್ಕೆ ವಾಪಸ್ ಕೊಡ್ಬೇಕಾಗತ್ತೆ.
ಓ, ಅಂದ್ರೆ ಟೈಮ್ಗೆ ಕೆಲಸ ಆಗ್ಬೇಕು ಅಂತ ಒಂಥರ ಪ್ರೆಷರ್ ಇದ್ದಾಗೆ.
ಹೌದು, ಒಂದ್ ರೀತಿ ಅಕೌಂಟಬಿಲಿಟಿ. ಇನ್ನೊಂದು ವಿಷಯ ಅಂದ್ರೆ, ಆ ಸ್ಥಾಪನೆ ಮಾಡಿದ ಉದ್ಯಮದ ಯೂನಿಟ್ ಮೇಲೆ ಬ್ಯಾಂಕ್ ಹೆಸರು ಮತ್ತೆ ನಿಗಮದ ಹೆಸರು ಇರೋ ಬೋರ್ಡ್ ಹಾಕ್ಬೇಕು ಅಂತನೂ ರೂಲ್ ಇದೆ.
ಹೌದು, ಗಮನಿಸಿದ್ದೆ. ಅಂತಿಮವಾಗಿ ರೀಪೇಮೆಂಟ್. ಲೋನ್ ತಗೊಂಡ್ಮೇಲೆ ವಾಪಸ್ ಕಟ್ಬೇಕಲ್ವಾ?
ಖಂಡಿತ.
ಫಲಾನುಭವಿಗಳು ಬ್ಯಾಂಕ್ ಹೇಳಿದ ಹಾಗೆ ಕಂತುಗಳಲ್ಲಿ ಅಸಲು ಮತ್ತೆ ಬಡ್ಡಿ ಎರಡನ್ನೂ ಬ್ಯಾಂಕಿಗೆ ಕಟ್ಟಬೇಕು.
ಅದ್ರಲ್ಲೇನೂ ಕನ್ಫ್ಯೂಷನ್ ಇಲ್ಲ.
ಇಲ್ಲ. ಮತ್ತೆ ಈ ಯೋಜನೆಯ ರೂಲ್ಸಲ್ಲಿ ಏನಾದರೂ ಚೇಂಜಸ್ ಮಾಡೋ ಅಧಿಕಾರ ನಿಗಮದ ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೆ ಇರುತ್ತೆ. ಆಮೇಲೆ ಇದನ್ನ ಜಾರಿ ಮಾಡಬೇಕಾದ್ರೆ ಏನಾದರೂ ಡೌಟ್ಸ್ ಬಂದ್ರೆ ಅದನ್ನ ಕ್ಲಿಯರ್ ಮಾಡೋ ಅಧಿಕಾರ ಮ್ಯಾನೇಜಿಂಗ್ ಡೈರೆಕ್ಟರ್ಗೆ ಇರುತ್ತೆ ಅಂತನೂ ಹೇಳಿದ್ದಾರೆ.
ಸರಿ, ಒಟ್ಟಾರೆಯಾಗಿ ನೋಡಿದ್ರೆ ಇದು karnataka ದ ಪ್ರವರ್ಗ 3ಬಿ ಗುಂಪಿನ ನಿರುದ್ಯೋಗಿಗಳಿಗೆ ಒಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬಹುದು.
ಹೌದು.
ಸ್ವಂತ ಉದ್ಯೋಗ ಶುರು ಮಾಡೋಕೆ ಆರ್ಥಿಕ ಸಹಾಯ, ಜೊತೆಗೆ ಸ್ಪಷ್ಟವಾದ ನಿಯಮಗಳು, ರಿಸರ್ವೇಷನ್, ಆನ್ಲೈನ್ ಪ್ರೋಸೆಸ್ ಎಲ್ಲ ಇದೆ.
ನಿಜ. ಆದ್ರೆ ನಮ್ಮ ಈ ಚರ್ಚೆ ಮುಗಿಸೋ ಮುಂಚೆ ಒಂದು ಯೋಚನೆ ಮಾಡೋಣವೇ?
ಹೇಳಿ.
ಈ ಥರ ಒಂದು ನಿರ್ದಿಷ್ಟ ಸಮುದಾಯವನ್ನೇ ಗುರಿಯಾಗಿಸ್ಕೊಡೋ ಆರ್ಥಿಕ ಸಹಾಯ ಯೋಜನೆಗಳು ಇವು ನಿಜವಾಗ್ಲೂ ಎಂಟರ್ಪ್ರಿನ್ಯೂರ್ಶಿಪ್ನ ಹೇಗೆ ಪ್ರೋತ್ಸಾಹಿಸ್ತವೆ ಮತ್ತೆ ಲಾಂಗ್ ಟರ್ಮಲ್ಲಿ ಆ ಸಮುದಾಯಗಳ ಆರ್ಥಿಕ ಸ್ಥಿತಿ ಮೇಲೆ
ಯಾವ ಥರದ ಪರಿಣಾಮ ಬೀರ್ಬೋದು ಅಂತ ಸ್ವಲ್ಪ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಹೌದು, ಖಂಡಿತವಾಗಿ ಯೋಚಿಸಬೇಕಾದ ಪ್ರಶ್ನೆ ಅದು.